ಸ್ನೇಹಿತರೆ, ಇಂದು ಫೆಬ್ರವರಿ 8ನೇ ತಾರೀಕು ಶನಿವಾರದ ದಿನ. ಈ ದಿನ ಏಕಾದಶಿ ಇದೆ. ಮಾಘ ಮಾಸದಲ್ಲಿ ಬರುವ ಈ ಏಕಾದಶಿಯನ್ನು ಭೀಷ್ಮ ಏಕಾದಶಿ ಅಂತ ಕರೀತಾರೆ. ಈ ಭೀಷ್ಮ ಏಕಾದಶಿ ಅತ್ಯಂತ ಶಕ್ತಿಯುತವಾದಂಥ ಏಕಾದಶಿ. ಈ ಏಕಾದಶಿಯ ದಿನ ಯಾರೆಲ್ಲ ವ್ರತಾಚರಣೆಯನ್ನು ಮಾಡ್ತಾರೋ, ಹಾಗೆಯೇ ಯಾರು ವೆಂಕಟೇಶ್ವರ ಸ್ವಾಮಿಗೆ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ತಾರೋ ಅವರೆಲ್ಲರ ಪಾಪಕರ್ಮಗಳು ಕೂಡ ಸಂಪೂರ್ಣವಾಗಿ ನಿರ್ಮೂಲವಾಗಿ ಕೋಟಿ ಜನ್ಮದ ಪುಣ್ಯ ಫಲ ಲಭಿಸುತ್ತೆ, ಅದೃಷ್ಟವಂತರಾಗ್ತಾರೆ, ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಲಭಿಸುತ್ತೆ. ಸ್ನೇಹಿತರೆ, ಹಾಗೆಯೇ ಈ ದಿನ 101 ರೂಪಾಯಿಯಿಂದ ಮಾಡಿಕೊಳ್ಳುವಂಥ ಒಂದು ಚಿಕ್ಕ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಭೀಷ್ಮ ಏಕಾದಶಿಯ ದಿನ ಈ 101 ರೂಪಾಯಿಯಿಂದ ಈ ಚಿಕ್ಕ ಪರಿಹಾರ ಮಾಡಿಕೊಂಡ್ರೆ ಮುಂಬರುವಂಥ ಭೀಷ್ಮ ಏಕಾದಶಿಯ ಒಳಗಡೆ ನೀವು ಬೇಡಿದಂಥ ವರಗಳು, ನೀವು ಇಚ್ಛೆ ಪಟ್ಟಂತಹ ಕೋರಿಕೆಗಳು, ನೀವು ಏನೇ ಆಸೆ ಪಟ್ಟರೂ ಕೂಡ ಅದು ನೆರವೇರುತ್ತೆ. 100% ನಂಬಿಕೆಯಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಸ್ನೇಹಿತರೆ, ವಿಶೇಷವಾಗಿ ಭೀಷ್ಮ ಏಕಾದಶಿ ಅಂದರೆ ತುಂಬಾ ಶಕ್ತಿ ಇರುವಂಥದ್ದು. ಈ ದಿನ ಅದರಲ್ಲೂ ಶನಿವಾರದ ದಿನ ಬಂದಿರೋದು ಇನ್ನೂ ಅತ್ಯಂತ ಶಕ್ತಿ ಇದೆ ಅಂತಲೇ ಹೇಳಲಾಗುತ್ತೆ. ಏಕಾದಶಿಯ ದಿನ ಭಕ್ತಿ ಶ್ರದ್ಧೆಯಿಂದ ವೆಂಕಟೇಶ್ವರ ಸ್ವಾಮಿಯನ್ನು ಆರಾಧಿಸಬೇಕು. ಸ್ನೇಹಿತರೆ, ಈ ದಿನ ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನು ಇಟ್ಟು ರಂಗೋಲಿಯನ್ನು ಇಡಬೇಕಾಗತ್ತೆ. ಹಾಗೆ ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನೆಲ್ಲ ಪ್ರೋಕ್ಷಣೆ ಮಾಡಿಕೊಳ್ಬೇಕಾಗತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಸ್ನಾನ ಮಾಡುವಂಥ ನೀರಿಗೆ ಒಂದೆರಡು ತುಳಸಿ ದಳವನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ನಿಮಗಿರುವಂಥ ದೀರ್ಘಕಾಲದ ರೋಗ ರುಜಿನಗಳು, ಹಾಗೆಯೇ ಅನಾರೋಗ್ಯ ಸಮಸ್ಯೆಗಳು, ಜಾತಕ ದೋಷಗಳು, ಗ್ರಹ ದೋಷಗಳು ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ, ಅದೃಷ್ಟ ಹೊಲಿದು ಬರುತ್ತೆ. ಸ್ನೇಹಿತರೆ, ವೆಂಕಟೇಶ್ವರ ಸ್ವಾಮಿಯನ್ನು ಈ ದಿನ ಪ್ರತ್ಯೇಕವಾಗಿ ಪೂಜಿಸಬೇಕಾಗುತ್ತೆ. ವೆಂಕಟೇಶ್ವರ ಸ್ವಾಮಿಗೆ ಈ ಏಕಾದಶಿ ಅಂದರೆ ಪರಮ ಪ್ರೀತಿಕರವಾದಂತಹದ್ದು. ಏಕಾದಶಿ ದಿನ ಲಕ್ಷ್ಮೀ ಸಮೇತವಾಗಿ ವೆಂಕಟೇಶ್ವರರನ್ನ ಆರಾಧಿಸಿದ್ದೆ ಆದಲ್ಲಿ ನೀವು ಆಸೆ ಪಟ್ಟಂತಹ ಎಲ್ಲ ಕೋರಿಕೆಗಳು ನೆರವೇರುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಭೋಗ ಭಾಗ್ಯಗಳು ಪ್ರಾಪ್ತಿಯಾಗುತ್ತೆ. ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ಅತೀ ಸುಲಭವಾಗಿ ನಿಮಗೆ ಲಭಿಸುತ್ತೆ. ಸ್ನೇಹಿತರೆ, ಈ ದಿನ ಸ್ನಾನಾದಿಗಳನ್ನು ಮುಗಿಸಿದ ನಂತರ ಮನೆಗೆಲ್ಲ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಅನಂತರವಾಗಿ ನಿಮ್ಮ ಪೂಜಾ ಮಂದಿರದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇತ್ತು ಅಂತಂದರೆ ಆ ಫೋಟೋವನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಸ್ವಚ್ಛ ಮಾಡಿಕೊಂಡು ಅರಿಶಿನ ಕುಂಕುಮದ ಗಂಧದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಈ ದಿನ ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಹಾರವನ್ನು ಸಮರ್ಪಿಸಬೇಕು. ವೆಂಕಟೇಶ್ವರ ಸ್ವಾಮಿಗೆ ಏಕಾದಶಿಯ ದಿನ ಯಾರೆಲ್ಲ ತುಳಸಿ ಹಾರವನ್ನು ಸಮರ್ಪಿಸ್ತಾರೋ ಅಂಥವರ ಸಮಸ್ತ ದೋಷಗಳು ಕೂಡ ನಿರ್ಮೂಲವಾಗುತ್ತೆ, ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ, ಸಾಲ ಬಾಧೆಗಳು ನಿವಾರಣೆಯಾಗುತ್ತೆ. ಈ ದಿನ ವೆಂಕಟೇಶ್ವರ ಸ್ವಾಮಿಗೆ ಈ ತುಳಸಿ ಹಾರವನ್ನು ಸಮರ್ಪಿಸಿ ಮರುದಿನ ಆ ತುಳಸಿ ಹಾರವನ್ನು ತೆಗೆದು ನೀವು ಹಣ ಇಡುವಂಥ ಜಾಗದಲ್ಲಿ ಇಡಬೇಕಾಗತ್ತೆ. 24 ಗಂಟೆಗಳ ಕಾಲ ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಟು ಅನಂತರ ಈ ತುಳಸಿ ಹಾರವನ್ನು ವಿಸರ್ಜಿಸೋದ್ರಿಂದ ಭೋಗ ಭಾಗ್ಯಗಳು ಲಭಿಸುತ್ತೆ, ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ, ಹಣವಂತರಾಗ್ತೀರಾ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಸ್ನೇಹಿತರೆ, ಈ ಪ್ರಕಾರದಲ್ಲಿ ತುಳಸಿ ಹಾರದಿಂದ ಈ ರೀತಿ ಮಾಡಿಕೊಳ್ಬೇಕು. ಹಾಗೆಯೇ ಸ್ನೇಹಿತರೆ, ವೆಂಕಟೇಶ್ವರ ಸ್ವಾಮಿಗೆ ಈ ಒಂದು ಏಕಾದಶಿಯ ದಿನ ತಪ್ಪದೆ ತಂಬಿಟ್ಟಿನ ಆರತಿಯನ್ನು ಮಾಡ್ಕೊಳ್ಳಿ. ಏನಾದರೂ ನಿಮ್ಮ ಈಡೇರದ ಸಂಕಲ್ಪಗಳಿದೆ, ತುಂಬ ದಿನದಿಂದ ಈ ಒಂದು ಕೆಲಸ ಆಗಬೇಕು, ಆ ಕೆಲಸ ಆಗ್ತಾ ಇಲ್ಲ, ನಾನು ಆಸೆ ಪಟ್ಟದ್ದು ಏನೂ ನಡೀತಾ ಇಲ್ಲ, ಕಷ್ಟಗಳಾಗ್ತಾ ಇದೆ, ಬಡತನ ಆಗ್ತಾ ಇದೆ ಜೀವನದಲ್ಲಿ, ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಅನಾವಶ್ಯಕ ಖರ್ಚು ವೆಚ್ಚಗಳಾಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದರೆ ಈ ಏಕಾದಶಿಯ ದಿನ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದೆ 2 ತಂಬಿಟ್ಟಿನ ದೀಪವನ್ನು ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಬೆಲ್ಲದ ನೀರು, ಅರಿಶಿಣವನ್ನು ಸೇರಿಸಿ 2 ದೀಪದ ಆಕಾರವನ್ನು ಮಾಡಿಕೊಂಡು ಆ ದೀಪಕ್ಕೆ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ನಾಮವನ್ನು ಇಟ್ಟರೆ ಒಳಿತು. ಇಟ್ಟು ಅದಕ್ಕೆ ತುಪ್ಪವನ್ನು ಸೇರಿಸಿ 2 ಬತ್ತಿಗಳನ್ನು ಹಾಕಿ ಈ ಒಂದು ದೀಪಾರಾಧನೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಯಾರೆಲ್ಲ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊತಾರೋ ಅವರ ಸಮಸ್ತ ಕಷ್ಟಗಳು ಕೂಡ ನಿರ್ಮೂಲವಾಗುತ್ತೆ, ಹಣಕಾಸಿನ ವೃದ್ಧಿಯಾಗತ್ತೆ. ಈ ದೀಪ ಸಂಪೂರ್ಣವಾಗಿ ಉರಿದ ನಂತರ ಈ ದೀಪವನ್ನು ಹಸುವಿಗೆ ತಿನ್ನಿಸ್ಬೇಕಾಗತ್ತೆ. ಹತ್ತಿರದಲ್ಲಿ ಗೋಶಾಲೆ ಇತ್ತು, ಎಲ್ಲಾದರೂ ಹಸು ದನ ಕರುಗಳು ನಿಮಗೆ ಕಾಣಿಸ್ತಾ ಇದೆ ಅಂದರೆ ಅಲ್ಲೋಗಿ ತಿನ್ನಿಸ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬನ್ನಿ. ಖಂಡಿತವಾಗಿಯೂ ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ನಿಮಗೆ ಲಭಿಸುತ್ತೆ. ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ತಾಂಡವವಾಡ್ತಾಳೆ, ಲಕ್ಷ್ಮೀ ಸ್ಥಿರ ನಿವಾಸ ಓಡ್ತಾಳೆ ಅಂತಲೇ ಹೇಳಲಾಗುತ್ತೆ. ವೆಂಕಟೇಶ್ವರರು ಅನುಗ್ರಹಿಸಿದ್ರು ಅಂದರೆ ಸಮಸ್ತ ಪಾಪ ಕರ್ಮಗಳು ಕೂಡ ನಿರ್ಮೂಲವಾಗುತ್ತೆ, ಪುಣ್ಯ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ 101 ರೂಪಾಯಿಯಿಂದ ಈ ಪರಿಹಾರ ಮಾಡ್ಕೊಳ್ಳಿ. ತುಂಬ ದಿನದಿಂದ ಮನೆ ಕಟ್ಟಬೇಕು, ಮದುವೆ ಆಗಬೇಕು, ಸಂತಾನ ಭಾಗ್ಯ ಇಲ್ಲ, ಹಾಗೆಯೇ ವೃತ್ತಿ ಜೀವನದಲ್ಲಿ ಪ್ರಗತಿ ಇಲ್ಲ, ವ್ಯಾಪಾರ ವಹಿವಾಟುಗಳಲ್ಲಿ ತೊಂದರೆ ಆಗ್ತಾ ಇದೆ, ಏನಾದರೂ ಬಿಸ್ನೆಸ್ ಶುರು ಮಾಡಬೇಕು, ಈ ರೀತಿ ನಿಮ್ಮ ಇಚ್ಛೆಗಳಿದ್ದೇ ಇರುತ್ತಲ್ವ. ಈ ಇಚ್ಛೆಗಳನ್ನು ನೀವು ಈ ಪ್ರಕಾರದಲ್ಲಿ 101 ರೂಪಾಯಿ ಕಾಣಿಕೆ ಮುಖಾಂತರ ಸಂಕಲ್ಪ ಮಾಡಿಕೊಂಡ್ರಿ ಅಂದರೆ, ಈ ಭೀಷ್ಮ ಏಕಾದಶಿಯ ದಿನ ನೀವು ಸಂಕಲ್ಪ ಮಾಡಿಕೊಂಡ್ರೆ ಖಂಡಿತವಾಗಿ 100% ನೆರವೇರುತ್ತೆ ಸ್ನೇಹಿತರೆ. ನೀವು ಮಾಡಬೇಕಾಗಿರೋದಿಷ್ಟೇ, ಒಂದು ಶುದ್ಧವಾಗಿರುವಂಥ ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ, ಅಥವಾ ಹಳದಿ ಬಟ್ಟೆ ಇಲ್ಲ ಅಂದರೆ ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣದ ನೀರಲ್ಲಿ ಅದ್ದಿ ಅದನ್ನು ಚೆನ್ನಾಗಿ ಒಣಗಿಸಿದ್ರೆ ಹಳದಿ ಬಟ್ಟೆ ಆಗುತ್ತೆ. ಈ ಹಳದಿ ಬಟ್ಟೆಗೆ 101 ರೂಪಾಯಿ. ನೀವು ಬೇಕಾದ್ರೆ 101 ಇಡ್ಬೋದು, 501 ಇಡ್ಬೋದು, 1001 ಇಡ್ಬೋದು. ಅದು ಯಾವುದು ನಿಮ್ಗೆ ಕಷ್ಟ ಆಗುತ್ತೆ ಅಂದರೆ 11 ರೂಪಾಯಿ ಕೂಡ ಇಟ್ಕೊಳ್ಬೋದು. 101 ರೂಪಾಯಿ ಇಟ್ಟರೆ ಒಳಿತು. ಇಟ್ಬಿಟ್ಟು ಆ ಬಟ್ಟೆಯಲ್ಲಿ ಗಂಟನ್ನಾಗಿ ಕಟ್ಟಿ ಹತ್ತಿರದಲ್ಲಿರುವಂಥ ವಿಷ್ಣು ಸಂಬಂಧಿತ ದೇವಾಲಯ, ವೆಂಕಟೇಶ್ವರ ಆಗಿರ್ಬೋದು, ಕೃಷ್ಣ, ರಾಮ, ಯಾವ ದೇವಸ್ಥಾನ ಇದೆ ಆ ದೇವಸ್ಥಾನಕ್ಕೆ ಹೋಗಿ ಸಂಕಲ್ಪ ಮಾಡಿಕೊಂಡು ಆ ಒಂದು ಗಂಟನ್ನು ಕೈಯಲ್ಲಿ ಇಟ್ಕೊಂಡು ದೇವರಿಗೆ ನಮಿಸ್ತಾ ನಿಮ್ಮ ಇಚ್ಛೆಗಳನ್ನು ಆ ಒಂದು ಗಂಟಿನಲ್ಲಿ ಹೇಳ್ಕೊಳ್ತಾ ದೇವರ ಮುಂದೆ ಇರುವಂತಹ ಉಂಡಿಯಲ್ಲಿ ಇದನ್ನು ಹಾಕಬೇಕಾಗತ್ತೆ. ಈ ರೀತಿ ಮಾಡಿ ಸ್ನೇಹಿತರೆ, ಖಂಡಿತವಾಗಿಯೂ ಮುಂಬರುವಂತಹ ಒಂದು ಭೀಷ್ಮ ಏಕಾದಶಿಯ ಒಳಗಡೆ ನೀವೇನೇ ಆಸೆ ಪಟ್ಟಿದ್ರೂ ಕೂಡ ನಿಮ್ಮ ಆಸೆ, ಕೋರಿಕೆ, ಮನೆ, ವ್ಯಾಪಾರ, ವ್ಯವಹಾರ, ವೆಹಿಕಲ್, ಕಾರು ಏನೇ ಇದ್ದರೂ ಕೂಡ 100% ನೆರವೇರುತ್ತೆ. ಆಶ್ಚರ್ಯ ಪಡ್ತೀರ, ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗುತ್ತೆ. ಏಕಾದಶಿಗೆ ಅಷ್ಟೊಂದು ಒಂದು ಪಾವಿತ್ರತೆ ಇದೆ, ಶಕ್ತಿ ಇದೆ. ಅದರಲ್ಲೂ ಭೀಷ್ಮ ಏಕಾದಶಿಯ ದಿನ ಈ ಪ್ರಕಾರದಲ್ಲಿ ಸಂಕಲ್ಪ ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿ ನೆರವೇರುತ್ತೆ ಸ್ನೇಹಿತರೆ. ತಪ್ಪದೇ ಈ ರೀತಿಯಾಗಿ ನೀವು ಮಾಡ್ಕೊಂಡು ನೋಡಿ, ನೀವು ಆಶ್ಚರ್ಯ ಪಡ್ತೀರ. ನಿಮ್ಮ ಜೀವನದ ದಿಕ್ಕೇ ಬದಲಾಗ್ತಾ ಹೋಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ವ್ಯಾಪಾರ ವಹಿವಾಟುಗಳು ವೃದ್ಧಿಯಾಗುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಪ್ರಯತ್ನ ಪಡಿ. ಧನ್ಯವಾದಗಳು.